ಈಗಾಗಲೇ ಪ್ಯಾನ್ ಇಂಡಿಯಾ ಸಿನಿಮಾಗಳ ಮೂಲಕ ಸದ್ದು ಮಾಡುತ್ತಿರೋ ಸ್ಯಾಂಡಲ್ವುಡ್ನಲ್ಲಿ ಈಗ ಯಶ್ ಅವರ ಟಾಕ್ಸಿಕ್, ರಿಷಬ್ ಅವರ ಕಾಂತಾರ, ರಕ್ಷಿತ್ ಅವರ ರಿಚರ್ಡ್ ಆಂಟೋನಿ, ಧ್ರುವ ಸರ್ಜಾ ಅವರ ಮಾರ್ಟಿನ್, ಕೇಡಿ, ಉಪ್ಪಿಯವರ UI ಚಿತ್ರದ ಜೊತೆಗೆ ಮತ್ತೊಂದು ಬಿಗ್ ಬಜೆಟ್ನ ಪ್ಯಾನ್ ಇಂಡಿಯಾ ಮೂವಿ ಆರಂಭ ಆಗ್ತಿರೋದ್ರ ಬಗ್ಗೆ ಅಪ್ಡೇಟ್ ಬಂದಿದೆ. ಸಿನಿಮಾ ಹೆಸರು ಉಗೆ. ಹೌದು, ಉಗೆ ಬಿಗ್ ಬಜೆಟ್ನ ಪ್ಯಾನ್ ಇಂಡಿಯಾ ಮೂವಿ ಆಗಿದ್ದು ಈಗ ಒಂದು ಪೋಸ್ಟರ್ನ ಬಿಡುಗಡೆ ಮಾಡಿದೆ. ತನ್ನ ಪೋಸ್ಟರ್ನಲ್ಲೇ ಒಂದು ರೀತಿಯ ಕುತೂಹಲ ಮೂಡಿಸುವಂತಹ ಡಿಟೇಲಿಂಗ್ ಇರುವಂತಹ ಪೋಸ್ಟರ್ ಬಿಡುಗಡೆ ಮಾಡಿರುವ ಉಗೆ ಚಿತ್ರತಂಡ ಸಿನಿಮಾ ಪ್ರೇಮಿಗಳಿಗೆ ನಿರೀಕ್ಷೆ ಮೂಡಿಸಿರುವುದಂತೂ ಸತ್ಯ. ಇದೇ ಫೆಬ್ರವರಿ 21ರಂದು ಚಿಕ್ಕಮಗಳೂರಿನಲ್ಲಿ ಸಿನಿಮಾ ಮುಹೂರ್ತ ನಡೆಯಲಿದೆಯಂತೆ. ಈಗ ಈ ಚಿತ್ರದ ನಟ, ನಿರ್ದೇಶಕ, ನಿರ್ಮಾಪಕರು ಮತ್ತು ಚಿತ್ರತಂಡದ ಬಗ್ಗೆ ತಿಳಿಯೋಕ್ಕೂ ಮೊದಲು ನಾವು ಪೋಸ್ಟರ್ನ ಮೇಲೆ ಸ್ವಲ್ಪ ಡೀಟೇಲ್ ಆಗಿ ಕಣ್ಣಾಡಿಸಿ ಬರೋಣ. ಆಮೇಲೆ ಚಿತ್ರತಂಡದ ಪರಿಚಯ ಮಾಡಿಸ್ತೀವಿ. ಈಗ ನೀವು ನೋಡ್ತಾ ಇರೋ ಈ ಉಗೆ ಚಿತ್ರದ ಪೋಸ್ಟರ್ನ ನಾವು ಸ್ವಲ್ಪ ಝೂಮ್ ಮಾಡಿ ನೋಡಿದ್ರು ನಮ್ಗೆ ಬೇರೆ ಲೋಕನೇ ಕಾಣಿಸುತ್ತೆ. ಹೌದು, ನಮ್ಗೆ ಮೊದಲು ಕಾಣಿಸೋದು ಇಲ್ಲಿ ಭತ್ತದ ಗದ್ದೆ, ಹಸಿರು ಕಾಣಿಸುತ್ತೆ. ನಾವು ಹಾಗೆ ಡೀಟೇಲ್ ಆಗಿ ನೋಡ್ತಿದ್ರೆ ಹಿಂದೆ ಸಿಟಿಯಂತೆ ಕಾಣೋ ದೊಡ್ಡ ಬಿಲ್ಡಿಂಗ್ ಕೂಡ ಕಾಣಿಸುತ್ತೆ. ಇನ್ನ ಇದರಲ್ಲಿ ಮೇನ್ ಹೈಲೈಟ್ ಪಾಯಿಂಟ್ ಅಂದ್ರೆ ಅದು ನ್ಯೂಕ್ಲಿಯರ್ ಬಾಂಬ್ ಬ್ಲಾಸ್ಟ್ ಆಗ್ತಿರೋದು. ನಾವು ಇವಾಗಲೇ ಓಪನ್ ಹೈಮರ್ ಚಿತ್ರದಲ್ಲಿ ನ್ಯೂಕ್ಲಿಯರ್ ತಯಾರಿಸೋದು ಹೇಗೆ ಅದರ ಬಗ್ಗೆ ಎಲ್ಲ ನಾವು ನೋಡಿದ್ವಿ. ಇನ್ನ ನಮ್ಮ ಇಂಡಿಯಾದಲ್ಲಿ ಪರಮಾಣು ಹೆಸರಿನ ಹಿಂದಿ ಸಿನಿಮಾ ನ್ಯೂಕ್ಲಿಯರ್ ಟೆಸ್ಟ್ ಬಗ್ಗೆ ಬಂದಿದ್ದ ಮೊದಲ ಇಂಡಿಯನ್ ಮೂವಿ, ಅದು ಕೂಡ ರಿಯಲ್ ಸ್ಟೋರಿ ಆಗಿತ್ತು. ಇದರ ಹೊರತಾಗಿ ಬೇರೆ ಯಾವ ಸಿನಿಮಾ ಸಹ ನ್ಯೂಕ್ಲಿಯರ್ ಬಾಂಬ್ ಮೇಲೆ ಬಂದಿಲ್ಲ. ಆದರೆ ಈಗ ನಮ್ಮ ಕನ್ನಡದಲ್ಲಿಯೇ ನಮ್ಮ ಹೆಮ್ಮೆಯ ಭಾಷೆಯಲ್ಲಿಯೇ ನ್ಯೂಕ್ಲಿಯರ್ ಬಾಂಬ್ನಂತಹ ಯೂನಿವರ್ಸಲ್ ಸಬ್ಜೆಕ್ಟ್ ಮೇಲೆ ಸಿನಿಮಾ ಮಾಡ್ತಿರೋದು ಒಂದೊಳ್ಳೆ ವಿಚಾರ. ಅದು ಕನ್ನಡದ ಸಿನಿಮಾ ಅಂದ್ರೆ ನಮ್ಗೆ ಹೆಮ್ಮೆಯ ವಿಷಯ. ಇನ್ನು ಪೋಸ್ಟರ್ನಲ್ಲಿ ಕೃಷಿಯಲ್ಲಿ ಬದಲಾವಣೆ ತರುವುದರ ಬಗ್ಗೆ ಹೇಳ್ತಿದ್ದಾರೆ. ಕೆಲವೊಂದು ಹೊಸ ಯೋಜನೆಗಳನ್ನು ತರುವುದರ ಮೂಲಕ ಕೃಷಿಯಲ್ಲಿ ಕ್ರಾಂತಿ ಮಾಡಬಹುದು ಅನ್ನೋದನ್ನ ಹೇಳಲು ಹೊರಟಂತಿದೆ. ಸೂಪರ್ ಸಿನಿಮಾದಲ್ಲಿ ಉಪೇಂದ್ರ ಮಾಡಿದ ರೀತಿಯಲ್ಲಿಯೇ ಉಗೆ ತಂಡದವರು ಹೊಸದನ್ನೇನೋ ತೆರೆಯ ಮೇಲೆ ತರುವ ಪ್ರಯತ್ನದಲ್ಲಿದ್ದಂತಿದೆ. ಒಂದ್ ಸಿನಿಮಾ ಕಮರ್ಷಿಯಲ್ ಎಲಿಮೆಂಟ್ ಜೊತೆಗೆ ಈ ತರ ಹೊಸ ವಿಚಾರಗಳನ್ನ ಸ್ಕ್ರೀನ್ ಮೇಲೆ ತಂದು ಜನರ ಮಧ್ಯೆ ಚರ್ಚೆಗೆ ಬಿಡುವ ಪ್ರಯತ್ನ ನಿಜಕ್ಕೂ ಉತ್ತಮ ಬೆಳವಣಿಗೆ. ಇನ್ನ ಇಷ್ಟೊಂದು ವಿಶೇಷ ಇರೋ ಈ ಚಿತ್ರತಂಡದ ಬಗ್ಗೆ ತಿಳಿಯೋದಾದ್ರೆ ಸ್ಟಾರ್ ಕ್ಯಾಸ್ಟ್, ಟೆಕ್ನಿಷಿಯನ್ಸ್ ಯಾರ್ಯಾರು ಇರಲಿದ್ದಾರೆ ಅನ್ನೋದರ ಮಾಹಿತಿಯನ್ನ ಸಿನಿಮಾ ಟೀಮ್ ಅಷ್ಟೇ ತಿಳಿಸಬೇಕಿದೆ. ಈ ಸಿನಿಮಾ ನಿರ್ಮಾಣ ಮಾಡ್ತಿರೋದು ರತ್ನಪ್ರಿಯ ಫಿಲ್ಮ್ಸ್. ಕನ್ನಡಕ್ಕೊಂದು ಭರವಸೆಯ ಹೊಸ ಪ್ರೊಡಕ್ಷನ್ ಹೌಸ್ ಬರ್ತಿದೆ ಅನ್ನೋದನ್ನ ಇವರು ಆಯ್ಕೆ ಮಾಡಿಕೊಂಡಿರುವ ಕಾನ್ಸೆಪ್ಟ್ನಲ್ಲಿಯೇ ತಿಳಿಯಲಿದೆ. ಮುಂದಿನ 5-6 ವರ್ಷಗಳವರೆಗೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಮಾಡುವ ಯೋಜನೆಯಲ್ಲಿದೆಯಂತೆ ರತ್ನಪ್ರಿಯ ಫಿಲ್ಮ್ಸ್. ಈ ಪ್ರೊಡಕ್ಷನ್ ಹೌಸ್ನ ಆರಂಭಿಸಿರುವುದು ಗೋಪಾಲಕೃಷ್ಣ. ಇವರು ಬಿಸ್ನೆಸ್ ಜಗತ್ತಿನಲ್ಲಿ ಹೊಸ ಹೊಸ ಪ್ರೊಡಕ್ಷನ್ ಪರಿಚಯಿಸುತ್ತಿದ್ದು ಈಗ ಸಿನಿಮಾ ಇಂಡಸ್ಟ್ರಿಗೆ ಒಂದೊಳ್ಳೆ ಪ್ರಾಜೆಕ್ಟ್ ಮೂಲಕ ಎಂಟ್ರಿ ಆಗ್ತಿದ್ದಾರೆ. ಸಿನಿಮಾ ತಂಡಕ್ಕೂ ನಿರ್ಮಾಣ ಸಂಸ್ಥೆಗೂ ಶುಭವಾಗಲಿ. ಇವರಿಂದ ಮತ್ತಷ್ಟು ಮಗದಷ್ಟು ಸಿನಿಮಾಗಳು ಕನ್ನಡದಲ್ಲಿಯೇ ನಿರ್ಮಾಣವಾಗಲಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.